ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಲಿಂಗ ವ್ಯವಸ್ಥೆ ಮತ್ತು ವಚನಗಳು ಈ ಟಾಪಿಕ್ ಬಗ್ಗೆ ತಿಳ್ಕೊಳ್ಳೋಣ. ನಮ್ಗೀಗಾಗಲೇ ಇವುಗಳ ಅರ್ಥ ಗೊತ್ತಿದೆ, ಆದರೂ ಯಾಕೆ ಕಲ್ತ್ಕೊಬೇಕು ಅಂತಂದರೆ ವ್ಯಾಕರಣಬದ್ಧವಾಗಿ ಇದನ್ನು ಕಲ್ತ್ಕೊಬೇಕು. ವ್ಯಾಕರಣದಲ್ಲಿ ನಮಗೆ ಗೊತ್ತಿರೋದಕ್ಕಿಂತ ಇನ್ನೂ ಹೆಚ್ಚಿನದಾಗಿ ವಿಷಯ ಇರುತ್ತಲ್ವ, ಹಾಗಾಗಿ ಇದನ್ನು ಕಲ್ತ್ಕೊಳ್ಳೇಬೇಕು. ಜಗತ್ತಲ್ಲಿರೋ ಪ್ರತಿ ಭಾಷೆಯಲ್ಲೂ ಒಂದಲ್ಲ ಒಂದು ರೀತಿ ಲಿಂಗ ವ್ಯವಸ್ಥೆ ಇದ್ದೇ ಇರುತ್ತೆ. ಭಾಷೆಗಳು ಅವುಗಳ ಲಿಂಗ ವ್ಯವಸ್ಥೆಗೆ ಅನುಗುಣವಾಗಿ ಹಲವು ರೀತಿಯಲ್ಲಿ ಲಿಂಗ ವ್ಯವಸ್ಥೆಯನ್ನು ವಿಂಗಡಣೆ ಮಾಡ್ಕೊಂಡಿರುತ್ತೆ. ಹಾಗಿದ್ರೆ ಈ ಲಿಂಗಗಳು ಅಂತಂದ್ರೆ ಏನು ಅಂತಂದ್ರೆ, ಸಾಮಾನ್ಯ ಅರ್ಥದಲ್ಲಿ ಲಿಂಗಗಳು ಅಂತಂದ್ರೆ ಗುರುತು ಅಥವಾ ಲಕ್ಷಣ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಒಂದು ನಾಮಪದವನ್ನು ತಗೊಳ್ಳಿ. ಆ ನಾಮಪದ ಗಂಡಿಗೆ ಹೋಲಿಕೆ ಆಗ್ತಾ ಇದೆಯಾ ಅಥವಾ ಹೆಣ್ಣಿಗೆ ಹೋಲಿಕೆ ಆಗ್ತಾ ಇದೆಯಾ ಅಥವಾ ಗಂಡು ಅಲ್ಲದ ಹೆಣ್ಣು ಅಲ್ಲದ ಮತ್ತೊಂದು ಲಿಂಗಕ್ಕೆ ಹೋಲಿಕೆ ಆಗ್ತಾ ಇದೆಯಾ, ಈ ಥರ ಈ ನಾಮಪದ ಯಾವ ಅರ್ಥಕ್ಕೆ ಹೊಂದಿಕೆ ಆಗ್ತಾ ಇದೆಯೋ ಆ ಲಿಂಗವನ್ನು ಸೂಚಿಸೋದಕ್ಕೆ ನಾವು ಲಿಂಗ ವ್ಯವಸ್ಥೆ ಅಂತ ಕರಿತೀವಿ. ಇದು ನೀನು ವಿಸ್ತರಿಸಿ ಹೇಳಬೇಕು ಅಂತಂದರೆ, ಆಗಲೇ ಹೇಳಿದ್ವಲ್ಲ, ಆ ನಾಮಪದ ಗಂಡಿಂದಾಗಿದ್ರೆ ಆ ಗಂಡಿನ ಪುರುಷನ ಲಕ್ಷಣಗಳು ಕೆಲವೊಂದಿಷ್ಟಿರ್ತವೆ. ಅವನಿಗೆ ಗಡ್ಡ ಇರಬೇಕು, ಮೀಸೆ ಇರಬೇಕು, ವಿಶಾಲ ಬಾಹುಭುಜ ಇರಬೇಕು, ಇವೆಲ್ಲ ಪುರುಷ ಲಕ್ಷಣಗಳು. ಇದನ್ನೆಲ್ಲ ಆ ನಾಮಪದ ಹೊಂದಿದ್ರೆ ಅದು ಪುಲ್ಲಿಂಗ ಅಂತ ಕರೆಸ್ಕೊಳ್ಳುತ್ತೆ. ಇನ್ನು ಅದೇ ನಾಮಪದ ಹೆಣ್ಣನ್ನು ಪ್ರತಿಬಿಂಬಿಸ್ತಾ ಇದ್ರೆ ಆಕೆ ಸ್ತ್ರೀ ಲಕ್ಷಣವನ್ನು ಹೊಂದಿರಬೇಕಾಗುತ್ತೆ. ಅಂದರೆ ಆಕೆಯ ಉದ್ದ ಕೇಶರಾಶಿ ಹೊಂದಿರಬೇಕು, ನುಣುಪಾದ ದೇಹ ಸೌಂದರ್ಯ, ಅವಳಿಗೆ ಮೀಸೆ ಇರೋದಿಲ್ಲ, ಈ ಥರ ಕೆಲವೊಂದಿಷ್ಟು ಸ್ತ್ರೀ ಲಕ್ಷಣಗಳಿರ್ತಾವಲ್ಲ, ಇದನ್ನು ಗುರುತಿಸಿ ನಾವು ಸ್ತ್ರೀ ಸ್ತ್ರೀಲಿಂಗ ಅಂತ ಹೇಳ್ತೀವಿ. ಇನ್ನು ಅದೇ ನಾಮಪದ ಗಂಡಿನ ಲಕ್ಷಣವನ್ನು ಹೊಂದಿಲ್ಲ, ಹೆಣ್ಣಿನ ಲಕ್ಷಣವನ್ನು ಹೊಂದಿಲ್ಲ, ಬೇರೆ ಇನ್ನಾವುದೋ ಲಕ್ಷಣವನ್ನು ಹೊಂದಿದ್ರೆ ಅದನ್ನು ನಪುಂಸಕ ಅಂತ ಕರಿತೀವಿ. ಇದ್ರ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ಳೋಣ, ಓಕೆನಾ? ಆಗಲೇ ಹೇಳಿದೆ, ಜಗತ್ತಿನ ಪ್ರತಿಯೊಂದು ಭಾಷೆಯಲ್ಲೂ ಸಹ ಲಿಂಗ ವ್ಯವಸ್ಥೆ ಅನ್ನೋದು ಇದ್ದೇ ಇರುತ್ತೆ ಅಂತ. ನಮ್ಮ ಕನ್ನಡದಲ್ಲಿ ಎಷ್ಟು ಲಿಂಗ ಪ್ರಕಾರಗಳಿದ್ದಾವೆ ಅಂತ ಅಂದರೆ, ಕನ್ನಡದಲ್ಲಿ ಇರೋದು ಒಟ್ಟು ಮೂರು ಪ್ರಕಾರಗಳು. ಒಂದು ಪುಲ್ಲಿಂಗ, ಎರಡು ಸ್ತ್ರೀಲಿಂಗ, ಮೂರು ನಪುಂಸಕ ಲಿಂಗ. ಈ ಮೂರಕ್ಕೆ ಇನ್ನೂ ಆರು ಪ್ರಕಾರವನ್ನು ಸೇರಿಸಿ ಕೇಶಿರಾಜ ಒಟ್ಟು ಒಂಬತ್ತು ಪ್ರಕಾರದ ಲಿಂಗಗಳಿದಾವೆ ಅಂತ ಹೇಳ್ತಾರೆ. ಎಷ್ಟು? ಒಂಬತ್ತು ಪ್ರಕಾರದ ಲಿಂಗಗಳು. ಯಾರ ಪ್ರಕಾರ? ಕೇಶಿರಾಜನ ಪ್ರಕಾರ. ಕೇಶಿರಾಜ ಸಂಸ್ಕೃತದ ಪ್ರಭಾವದಿಂದ ಲಿಂಗ ಒಂಬತ್ತು ತೆರಂ ಅಂತ ಹೇಳ್ತಾರೆ. ಅಂದರೆ ಲಿಂಗದಲ್ಲಿ ಒಂಬತ್ತು ವಿಧಗಳಿವೆ ಅಂತ ಅರ್ಥ. ಈ ವಾಕ್ಯ ತುಂಬ ಸಲ ಪ್ರಶ್ನೆಯಾಗಿದೆ. ಲಿಂಗ ಒಂಬತ್ತು ತೆರಂ ವ್ಯಾಕರಣದಲ್ಲಿ ಯಾವ ಅಂಶಕ್ಕೆ ಸಂಬಂಧಿಸಿದ್ದು ಅಂತ ಕೇಳಿದರೆ ಇದು ಲಿಂಗ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು. ಲಿಂಗ ಒಂಬತ್ತು ತೆರಂ ಕೇಶಿರಾಜ ಹೇಳಿರೋದು, ಲಿಂಗದಲ್ಲಿ ಒಂಬತ್ತು ವಿಧಗಳಿದಾವೆ ಅಂತ. ನಮ್ಮ ಕನ್ನಡದಲ್ಲಿ ಮೂರು ಪ್ರಕಾರದ ಲಿಂಗಗಳಿದಾವೆ. ಹಾಗೆ ಕೇಶಿರಾಜ ಸಂಸ್ಕೃತದ ಪ್ರಭಾವದಿಂದ ಒಂಬತ್ತು ಪ್ರಕಾರದ ಲಿಂಗಗಳ ಬಗ್ಗೆ ಹೇಳ್ತಾರೆ. ಈಗ ಎಲ್ಲ ವಿಧಗಳನ್ನು ಒಂದೊಂದೇ ನೋಡ್ಕೊತಾ ಬರೋಣ. ಮೊದಲನೇದಾಗಿ ಪುಲ್ಲಿಂಗ. ಪುಲ್ಲಿಂಗ ಅಂತಂದರೆ ಈಗಾಗಲೇ ಗೊತ್ತಿದೆ ನಿಮಗೆ, ಪುರುಷ ಎಂಬ ಅರ್ಥ ಸೂಚಿಸುವಂತಹ ಶಬ್ದವನ್ನು ನಾವು ಪುಲ್ಲಿಂಗ ಅಂತ ಕರಿತೀವಿ. ಉದಾಹರಣೆಗೆ ಕವಿ, ರಾಜ, ಕಲಾವಿದ, ಪರಿಣತ, ಸಜ್ಜನ, ದುರ್ಜನ, ಸತ್ಪ್ರಜೆ ಇತ್ಯಾದಿ. ಇಲ್ಲಿ ಕೊಟ್ಟಿರೋ ಉದಾಹರಣೆಗಳನ್ನ ಗಮನಿಸಿ. ಸಜ್ಜನ ಅನ್ನೋದು ಪುಲ್ಲಿಂಗ ಆದರೆ ಜನ, ಬರೀ ಜನ ಅನ್ನೋದು ಯಾವ ಲಿಂಗಕ್ಕೆ ಬರುತ್ತೆ ಅಂತ ಪ್ರಶ್ನೆ ಬರುತ್ತೆ ಅಲ್ವಾ? ಜನ ಅನ್ನೋದು ನಪುಂಸಕ ಲಿಂಗಕ್ಕೆ ಬರುತ್ತೆ.
ಸಜ್ಜನ, ದುರ್ಜನ, ಸತ್ಕವಿ, ಕುಕವಿ, ಸುಕವಿ ಇದೆಲ್ಲ ಪುಲ್ಲಿಂಗ. ಇಲ್ಲಿ ಒಂದು ಹಿಂಟ್ ನೋಡ್ಕೊಳ್ಳಿ, ಸತ್, ದುರ್, ಕು, ಸು ಈ ಥರ ಅಕ್ಷರಗಳು ಸ್ಟಾರ್ಟಿಂಗಲ್ಲಿ ಬರ್ತಾವಲ್ಲ, ಇದನ್ನು ನಾವು ಪುಲ್ಲಿಂಗದಲ್ಲೇ ಬರಿಬೇಕು. ನೆಕ್ಸ್ಟ್ ಎರಡನೇ ವಿಧ ಸ್ತ್ರೀಲಿಂಗ. ಸ್ತ್ರೀ ಎಂಬರ್ಥವನ್ನು ಸೂಚಿಸುವಂತಹ ಶಬ್ದವನ್ನು ನಾವು ಸ್ತ್ರೀಲಿಂಗ ಅಂತ ಕರಿತೀವಿ. ಮಹಿಳೆಯನ್ನು ಕುರಿತು ಹೇಳುವಂತಹ ಶಬ್ದಗಳು ಉದಾಹರಣೆ ಕೊಟ್ಟಿದ್ದೀನಿ ನೋಡಿ. ನಲ್ಲೆ, ಅರಸಿ, ತಾಯಿ, ಪರಿಣಿತೆ, ಸೀತೆ. ನೋಡಿ, ಪುಲ್ಲಿಂಗದಲ್ಲಿ ಪರಿಣಿತ ಅಂತಾಗಿತ್ತು, ಇಲ್ಲಿ ಸ್ತ್ರೀಲಿಂಗದಲ್ಲಿ ಪರಿಣಿತೆ. ಪುಲ್ಲಿಂಗದಲ್ಲಿ ಕಲಾವಿದ ಆಗಿರೋದು ಸ್ತ್ರೀಲಿಂಗದಲ್ಲಿ ಕಲಾವಿದೆ. ಹಾಗೆ ಪುಲ್ಲಿಂಗದಲ್ಲಿ ಕವಿ ಅಂತ ಇರೋದು ಸ್ತ್ರೀಲಿಂಗದಲ್ಲಿ ಕವಯತ್ರಿ. ಇವೆಲ್ಲ ಅರ್ಥ ಆಗುತ್ತೆ ಅಲ್ವಾ, ಈಸಿಯಾಗಿದೆ. ನೆಕ್ಸ್ಟ್ ಮೂರನೇ ವಿಧ ನಪುಂಸಕ ಲಿಂಗ. ನಪುಂಸಕ ಲಿಂಗ ಅಂತಂದರೆ ಯಾವುದೇ ಶಬ್ದಗಳು ನಿರ್ದಿಷ್ಟವಾಗಿ ಇದು ಗಂಡು ಇದು ಹೆಣ್ಣು ಅಂತ ತಿಳಿಸ್ತಲೇ ಇರುವಂತಹ ಶಬ್ದಗಳನ್ನ ನಾವು ನಪುಂಸಕ ಲಿಂಗ ಅಂತ ಕರಿತೀವಿ. ಉದಾಹರಣೆಗೆ ಎಲ್ಲ ನಿರ್ಜೀವ ವಸ್ತುಗಳು, ಎಲ್ಲ ಪ್ರಾಣಿ ಪಕ್ಷಿಗಳು, ಕೆಲವೊಂದಿಷ್ಟು ಸನ್ನಿವೇಶಗಳನ್ನ ನಾವಿಲ್ಲಿ ಉದಾಹರಣೆಯಾಗಿ ಬರಿಬೋದು. ಯಾವ ಥರ ಅಂತ ಅಂದರೆ ಈ ನಪುಂಸಕ ಲಿಂಗದಲ್ಲಿ ನಾವು ಬಳ್ಳಿ, ಬಂಡೆ, ನೆಲ, ದಂಡು, ಗದ್ದೆ, ಗುಂಪು, ಆಕಾಶ, ಹೂವು, ಮಗು, ಹಸುಳೆ, ಕಲ್ಲು, ಶಿಶು, ಮಹಾಜನ, ಪುಸ್ತಕ ಈ ಥರ ಬರುತ್ತೆ. ಯಾಕೆ ಇವುಗಳನ್ನ ನಾವು ನಪುಂಸಕ ಲಿಂಗ ಅಂತಲೇ ಕರಿತೀವಿ ಅಂತ ಅಂದರೆ, ಇವಾಗ ಒಬ್ಬರು ಪ್ರೆಗ್ನೆಂಟ್ ಲೇಡಿ ಇರ್ತಾರೆ, ಅವರು ಡಿಲಿವರಿಗೆ ಹೋಗಿರ್ತಾರೆ. ಪಕ್ಕದ ಮನೆ ಆಂಟಿ ಅವ್ರ ಅಮ್ಮನಿಗೆ ಫೋನ್ ಮಾಡಿಬಿಟ್ಟು ಡಿಲಿವರಿ ಆಯಿತಾ, ಏನು ಮಗು ಅಂತ ಪ್ರಶ್ನೆ ಮಾಡಿದ್ರು. ಯಾಕೆ ಅವರು ಮಗು ಅಂತ ಬಳಸ್ಕೊಂಡ್ರು ಅಂತಂದರೆ, ಅವ್ರಿಗಾಗಿರೋದು ಹೆಣ್ಮಗುನೋ ಗಂಡು ಮಗುನೋ ಗೊತ್ತಿಲ್ವಲ್ಲ, ಹಾಗಾಗಿ ಮಗು ಎರಡನ್ನೂ ಸೂಚಿಸುತ್ತೆ ಮಗು ಅನ್ನೋ ಪದ. ಹಾಗಾಗಿ ಏನು ಮಗು ಅಂತ ಕೇಳಿದ್ರು. ಗಂಡೋ ಹೆಣ್ಣೋ ಅಂತ ಗೊತ್ತಿಲ್ಲದೆ ಇರೋಂಥ ಸಂದರ್ಭದಲ್ಲಿ ನಾವು ನಪುಂಸಕ ಲಿಂಗವನ್ನು ಬಳಸ್ಕೊತೀವಿ. ಈಗ ಸೇಮ್ ಅದೇ ಥರನೇ ಹಸುಳೆ, ಶಿಶು, ಇದನ್ನ ನಾವು ಬಾಯ್ಬಿಟ್ಟು ಕೇಳಿದ್ರೆ ಯಾವ ಶಿಶು ಅಂತ ಗೊತ್ತಾಗುತ್ತೆ, ಹೆಣ್ಮಗುನ ಗಂಡ್ಮಗುನ ಅಂತ. ಇಲ್ಲಾಂದರೆ ಶಿಶು ಯಾವುದೋ ಒಂದು ಮಗು ಅಂತ ಅನ್ಕೊಂತೀವಲ್ವಾ, ಇದು ಸಹ ನಪುಂಸಕ ಲಿಂಗದಲ್ಲೇ ಬರುತ್ತೆ. ಇವುಗಳ ಜೊತೆಗೆ ಎಲ್ಲ ಪ್ರಾಣಿ ಪಕ್ಷಿಗಳು ಹಾಗೆ ನಿರ್ಜೀವ ವಸ್ತುಗಳು, ಇದನ್ನು ಸಹ ನಪುಂಸಕ ಲಿಂಗದಲ್ಲೇ ಬರಿಬೇಕು. ಈ ಮೂರು ಲಿಂಗಗಳು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ನಮ್ಮ ಕನ್ನಡದಲ್ಲಿರುವಂತಹ ಲಿಂಗ ಪ್ರಭೇದಗಳು. ಇವುಗಳನ್ನು ಸೇರಿಸ್ಕೊಂಡು ಕೇಶಿರಾಜ ಒಟ್ಟು ಒಂಬತ್ತು ಪ್ರಕಾರದ ಲಿಂಗ ವ್ಯವಸ್ಥೆ ಹೇಳಿದಾರಲ್ವ, ಅದನ್ನ ಇವಾಗ ನೋಡೋಣ. ಮೂರಾಯ್ತು ಇವಾಗ, ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ನಾಲ್ಕನೇದು ಪುನ್ನಪುಂಸಕಲಿಂಗ. ಏನು ಪುನ್ನಪುಂಸಕಲಿಂಗ ಅಂತಂದರೆ ಇದು ಪುರುಷ ನಪುಂಸಕಲಿಂಗ ಅಂತ ಅರ್ಥ. ಎಲ್ಲ ಗ್ರಹವಾಚಕ ಶಬ್ದಗಳನ್ನು ಪುಲ್ಲಿಂಗ ಮತ್ತು ನಪುಂಸಕಲಿಂಗದಲ್ಲಿ ಬಳಸೋದ್ರಿಂದ ಇದನ್ನ ಪುನ್ನಪುಂಸಕಲಿಂಗ ಅಂತ ಕರೀತಾರೆ. ಗ್ರಹಗಳನ್ನ ನಾವು ಪುಲ್ಲಿಂಗದಲ್ಲೂ ನೋಡ್ಬೋದು, ಹಾಗೆ ನಪುಂಸಕಲಿಂಗದಲ್ಲೂ ನೋಡ್ಬೋದು. ಉದಾಹರಣೆಗೆ ಚಂದ್ರನು ಉದಯಿಸಿದನು. ಚಂದ್ರನು ಉದಯಿಸಿದನು ಅಂತ ಅಂದರೆ ಅದು ಪುಲ್ಲಿಂಗ ಆಗುತ್ತೆ. ಚಂದ್ರ ಉದಯಿಸಿತು, ಇದು ನಪುಂಸಕಲಿಂಗಕ್ಕೆ ಬರುತ್ತೆ. ಇನ್ನೊಂದು ಉದಾಹರಣೆ ನೋಡಿ, ಶನಿಯು ಕಾಡಿದನು. ಆ ಶನಿ ಕಾಡ್ತಾನಪ್ಪ, ಇದು ಪುಲ್ಲಿಂಗ ಅಲ್ವಾ. ಶನಿ ಕಾಡಿತು ಅಂತ ಅಂದರೆ ನಪುಂಸಕಲಿಂಗ.
ಗ್ರಹಗಳಿಗೆ ಜೀವ ಕೊಟ್ಟು ಅದನ್ನು ಮನುಷ್ಯ ರೂಪದಲ್ಲಿ ನೋಡ್ತಾ ಇದ್ದೀವಿ ಅಂತಂದರೆ ಪುಲ್ಲಿಂಗದಲ್ಲೇ ನೋಡ್ತೀವಿ. ಹಾಗೆ ಆ ಗ್ರಹಗಳನ್ನು ನಿರ್ಜೀವವಾಗಿ ನೋಡ್ತಾ ಇದ್ದೀವಿ ಅಂತಂದರೆ ನಪುಂಸಕ ಲಿಂಗದಲ್ಲಿ ನೋಡ್ತಿದ್ದೀವಿ, ಅಷ್ಟೇ ವ್ಯತ್ಯಾಸ. ಒಟ್ಟಿನಲ್ಲಿ ಪುನ್ ನಪುಂಸಕ ಲಿಂಗ ಅಂತಂದರೆ ಎಲ್ಲ ಗ್ರಹಗಳನ್ನ ಒಂದ್ಸಲ ನೆನಪಿಸ್ಕೊಳ್ಳಿ, ಅದನ್ನು ಪುಲ್ಲಿಂಗದಲ್ಲೂ ನೋಡ್ಬೋದು ಹಾಗೆ ನಪುಂಸಕ ಲಿಂಗದಲ್ಲೂ ನೋಡ್ಬೋದು ಅಂತ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಐದನೇ ವಿಧ ಸ್ತ್ರೀ ನಪುಂಸಕ ಲಿಂಗ. ಹೆಸರಲ್ಲೇ ಇದೆ ನೋಡಿ, ಸ್ತ್ರೀ ನಪುಂಸಕ ಲಿಂಗ. ಸ್ತ್ರೀಯಾಗೂ ನೋಡಬೇಕು ಹಾಗೆ ನಪುಂಸಕ ಲಿಂಗದಲ್ಲೂ ನೋಡಬೇಕು. ಅಂತಹ ನಾಮಪದ ಯಾವುದಿದೆ? ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ನಾವು ದೇವತೆಗಳ ಹೆಸರುಗಳನ್ನ ಬಳಸಬೇಕಾದ್ರೆ ಈ ಥರ ಬಳಸ್ಕೊತೀವಲ್ವ, ಸ್ತ್ರೀ ಮತ್ತು ನಪುಂಸಕ ಲಿಂಗದಲ್ಲಿ ಬಳಕೆ ಮಾಡಿಬಿಡ್ತೀವಿ. ಫಾರ್ ಎಕ್ಸಾಂಪಲ್, ದೇವಿ ನನ್ನ ಪಾಲಿಗೆ ಒಲಿದು ಬಿಟ್ಲು. ಇಲ್ಲಿ ಒಲಿದು ಬಿಟ್ಲು ಳು ಅಂತಂದರೆ ಅದು ಸ್ತ್ರೀಲಿಂಗ ಅಂತ ಅರ್ಥ. ಇನ್ನೊಂದು ಉದಾಹರಣೆ ನೋಡಿ, ದೇವಿ ಕೃಪೆ ಅವನಿಗೆ ಒಲಿತು, ದೇವಿ ಒಲಿಯಿತು. ಈ ಥರ ಬಂದರೆ ಅದು ನಪುಂಸಕ ಲಿಂಗ, ಒಲಿಯಿತು. ಅದು ಗಂಡೋ ಹೆಣ್ಣೋ ಗೊತ್ತಿಲ್ಲ, ಒಟ್ಟಿನಲ್ಲಿ ದೇವಿ ಒಲಿಯಿತು. ಇನ್ನೊಂದು ಉದಾಹರಣೆ ನೋಡಿ, ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿದಳು. ಲಕ್ಷ್ಮಿ ನೆಲೆಸಿದಳು ಅನ್ನೋದು ಸ್ತ್ರೀಲಿಂಗ. ಇದೇ ಸ್ತ್ರೀಲಿಂಗ ಲಕ್ಷ್ಮಿ ನೆಲೆಸಿದಳುನ ಲಕ್ಷ್ಮಿ ನೆಲೆಸಿತು ಅಂತ ಮಾಡಿದ್ರೆ ಇದು ಸಹ ಅರ್ಥ ಬರ್ತಾ ಇದೆ, ಲಕ್ಷ್ಮಿ ನೆಲೆಸಿತು ಅನ್ನೋದು ಅಲ್ವಾ? ಇನ್ನೂ ಒಂದು ಉದಾಹರಣೆ ನೋಡಿ, ನಾವು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಬಂದಾಗ ಏನಾದ್ರು ಅನ್ಕೊಂಡಿರ್ತೀವಲ್ಲ, ಅದಾಯಿತು ಅಂದರೆ ದೇವಿ ನನಗೆ ವರ ಕೊಡ್ತು ಅಂತ ಹೇಳ್ತೀವಿ, ದೇವಿ ನನಗೆ ವರ ಕೊಡ್ತು ಅಂತ. ಯಾಕಂದರೆ ಅದು ನಾವು ಸ್ತ್ರೀವಾಚಕದಲ್ಲಿ ಹೇಳೋದಕ್ಕೆ ಧೈರ್ಯ ಮಾಡೋದೇ ಇಲ್ಲ, ದೇವರಲ್ವಾ, ಎಲ್ಲಿ ಶಾಪ ಕೊಟ್ಬಿಡ್ತಾರೋ ಅಂತ. ಇನ್ನು ಪುರುಷ ವಾಚಕದಲ್ಲಿ ಹೇಳ್ತೀವ, ಅದನ್ನು ಹೇಳೋದಿಲ್ಲ, ಅಲ್ಲೂ ನಮಗೆ ಭಯನೇ ಇರುತ್ತೆ, ಭಯ ಭಕ್ತಿ ಅದೆಲ್ಲ ಇರುತ್ತಲ್ವ. ಹಾಗಾಗಿ ಒಂದು ಗೌರವಯುತವಾಗಿ ನಾವು ದೇವಿ ವರ ಕೊಡ್ತು, ದೇವರು ವರ ಕೊಡ್ತು, ಈ ಥರ ನಪುಂಸಕದಲ್ಲಿ ಬಳಕೆ ಮಾಡ್ಕೊತೀವಿ. ಆಗಲೇ ಪುನ್ ನಪುಂಸಕಲಿಂಗದಲ್ಲಿ ಗ್ರಹಗಳ ಬಗ್ಗೆ ನೆನ್ಪಿಟ್ಕೊಂಡಂಗೆ ಇಲ್ಲಿ ಸ್ತ್ರೀ ನಪುಂಸಕಲಿಂಗದಲ್ಲಿ ದೇವತೆಗಳ ಹೆಸರುಗಳನ್ನ ನೆನ್ಪಿಟ್ಕೊಬೇಕು. ನೆಕ್ಸ್ಟ್ ಆರನೇದು ನಿತ್ಯ ನಪುಂಸಕಲಿಂಗ. ಏನು ಹಿಂಗಂದ್ರೆ ಅಂದರೆ ಯಾವ ಶಬ್ದಗಳು ನಿತ್ಯವಾಗಿ ನಪುಂಸಕವಾಗಿಯೇ ಪ್ರಯೋಗ ಆಗ್ತೈತೋ ಅಂಥದ್ದನ್ನು ನಾವು ನಿತ್ಯ ನಪುಂಸಕಲಿಂಗ ಅಂತ ಕರಿತೀವಿ. ಆಗಲೇ ನಪುಂಸಕಲಿಂಗದ ಬಗ್ಗೆ ಹೇಳಿದೆ ಅಲ್ವಾ, ಅದೇ ಥರ ಸದಾಕಾಲ ನಪುಂಸಕಲಿಂಗ ಆಗಿಯೇ ಇರುತ್ತೆ. ಯಾವುದೇ ಕಾರಣಕ್ಕೂ ಇದು ಪುಲ್ಲಿಂಗನೂ ಆಗಲ್ಲ, ಸ್ತ್ರೀಲಿಂಗನೂ ಆಗಲ್ಲ, ಪ್ರತಿನಿತ್ಯ. ಅದಕ್ಕೆ ಇದನ್ನು ನಿತ್ಯ ನಪುಂಸಕ ಅಂತ ಕರೀತಾರೆ. ಉದಾಹರಣೆಗೆ ಶಿಶು, ಕೂಸು, ಮಗು, ದಂಡು, ಜನ, ಎತ್ತು, ಎಮ್ಮೆ ಇತ್ಯಾದಿ. ಮಕ್ಕಳು ಶಾಲೆಗೆ ಹೋದರು. ಇಲ್ಲಿ ಮಕ್ಕಳು ಯಾವ ಮಕ್ಕಳು ಅಂತ ಕೇಳ್ತೀವ? ಅಲ್ಲಿ ಎಷ್ಟು ಹೆಣ್ಣಿದ್ರು ಎಷ್ಟು ಗಂಡಿದ್ರು ಅಂತ ಹೇಳ್ತೀವ? ಇಲ್ಲ, ಎಲ್ಲರನ್ನೂ ಒಟ್ಟಾಗಿಸಿ ಮಕ್ಕಳು ಅಂತ ಹೇಳ್ತಿದ್ದೀವಲ್ವ. ಇದು ನಿತ್ಯ ನಪುಂಸಕ ಲಿಂಗ, ಅದು ಯಾವಾಗಲೂ ಒಂದೇ ಥರ ಇರುತ್ತೆ, ಮಕ್ಕಳು ಅಂತಲೇ ಕರಿತೀವಿ ಅವ್ರನ್ನ. ಇನ್ನೊಂದು ಉದಾಹರಣೆ ನೋಡಿ, ಮಗು ಅಳುತ್ತಿದೆ. ಯಾವ ಮಗು ಅಂತ ಕೇಳ್ತಾ ಇಲ್ಲ, ಹೆಣ್ಮಗುನ ಗಂಡ್ಮಗುನ ಅಂತ ಹೇಳ್ತಾ ಇಲ್ಲ, ಬದಲಾಗಿ ಮಗು ಅಳ್ತಾ ಇದೆ ಸಮಾಧಾನ ಮಾಡು ಅಂತ ಹೇಳ್ತಾರೆ ಅಲ್ವಾ. ಹೇ ನೀನು ಹೆಣ್ಮಗು ಅಳ್ತಿದೆ ನೋಡು ಅಂತ ಹೇಳ್ತಾರಾ, ಅಥವಾ ಹೇ ನೀನು ಗಂಡ್ಮಗು ಅಳ್ತಿದೆ ನೋಡು ಅಂತ ಹೇಳ್ತಾರಾ? ಇಲ್ಲ ಅಲ್ವಾ. ಹಾಗಾಗಿ ಇಲ್ಲಿ ಮಗು ಅನ್ನೋದು ನಿತ್ಯ ನಪುಂಸಕ ಲಿಂಗ.
ಇನ್ನು ಸೇನೆ, ದಂಡು, ಜನ ಇದು ಸಹ ನಿತ್ಯ ನಪುಂಸಕಲಿಂಗದಲ್ಲೇ ಬರುತ್ತೆ. ಸೇನೆ ಬಂದಿತು, ಯಾವ ಸೇನೆ, ಅದರಲ್ಲಿ ಯಾರಿದ್ರು ಅಂತ ನೋಡೋದಿಲ್ಲ. ಒಟ್ಟಿನಲ್ಲಿ ಒಟ್ಟಾರೆ ಅವರೆಲ್ಲರನ್ನ ನಾವು ಸೇನೆ ಅಂತ ಗುರುತಿಸ್ತಿದ್ದೀವಲ್ಲ, ಸೇನೆ ಅನ್ನೋದು ನಿತ್ಯ ನಪುಂಸಕಲಿಂಗಕ್ಕೆ ಬರುತ್ತೆ. ಇನ್ನು ಭಾಷಣ ಮಾಡಬೇಕಾದ್ರೆ ಮಹಾಜನತೆ ಅಂತ ಹೇಳ್ತಾರೆ. ಅವರು ಮಹಾಜನತೆ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ ಅವರು ಪುರುಷ ಮತ್ತು ಸ್ತ್ರೀ, ಮಕ್ಕಳು, ಮರಿ ಎಲ್ಲರನ್ನೂ ಸೇರಿಸ್ಕೊಂಡು ಹೇಳ್ತಾ ಇದ್ದಾರಲ್ವ, ಅದಕ್ಕೋಸ್ಕರ ಅವರು ಮಹಾಜನತೆ ಅಂತ ಹೇಳ್ತಾರೆ. ಅದು ಸಹ ನಿತ್ಯ ನಪುಂಸಕಲಿಂಗದಲ್ಲೇ ಬರೋದು ಮಹಾಜನತೆ ಅನ್ನೋದು. ಯಾವಾಗಲೂ ನಪುಂಸಕ ಲಿಂಗವಾಗಿಯೇ ಉಳ್ಕೊಳ್ಳುವಂತಹ ಶಬ್ದಗಳನ್ನ ನಾವು ನಿತ್ಯ ನಪುಂಸಕ ಲಿಂಗ ಅಂತ ಕರಿತೀವಿ. ಅರ್ಥ ಆಯ್ತಲ್ವಾ? ಇನ್ನು ನೆಕ್ಸ್ಟು ಏಳನೇ ವಿಧ, ಕೊನೆಯದಾಗಿ ವಾಚ್ಯಲಿಂಗ. ಇದೇನಿದು ಕೊನೆಯದಾಗಿ ಅಂತ ಹೇಳ್ತಿದ್ದೀರಲ್ಲ, ಒಟ್ಟು ಒಂಬತ್ತು ವಿಧಗಳ ಬಗ್ಗೆ ಹೇಳಬೇಕಾಗಿತ್ತಲ್ವಾ, ಏಳನೇ ವಿಧ ಹೇಳ್ಬಿಟ್ಟು ಇನ್ನೂ ಎರಡು ಹೇಳ್ತಾ ಇಲ್ವಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು. ವಾಚ್ಯಲಿಂಗದಲ್ಲಿ ಸರ್ವನಾಮ, ಗುಣವಾಚಕ, ಸಂಖ್ಯಾವಾಚಕ ಅಂತ ಡಿವೈಡ್ ಮಾಡ್ಕೊತಾರೆ. ಮೂರು ವಿಧಗಳ ಬಗ್ಗೆ ಇಲ್ಲಿ ಹೇಳ್ತಾರೆ. ಈ ಮೂರು ವಿಧಗಳನ್ನ ಕ್ಲಬ್ ಮಾಡಿ ಒಂದೇ ವಾಚ್ಯಲಿಂಗ ಅಂತ ಹೇಳಿದ್ರು. ಹಾಗಾಗಿ ಏಳು ವಿಧ, ಈ ಏಳಲ್ಲಿ ಇನ್ನೂ ಎರಡು ಆ್ಯಡ್ ಆಗಿ ಒಟ್ಟು ಒಂಬತ್ತು ವಿಧಗಳಾಗುತ್ತೆ. ಇಲ್ಲಿ ಒಂದನ್ನೇ ಒಟ್ಟಾಗಿಸಿ ವಾಚ್ಯಲಿಂಗ ಅಂತ ಹೇಳೋದು. ವಾಚ್ಯಲಿಂಗ ಅಥವಾ ವಿಶೇಷಾಧೀನ ಲಿಂಗ ಏನು ಹಿಂಗಂದ್ರೆ ಅಂತ ಅಂದರೆ, ಇವುಗಳಲ್ಲಿ ಮುಖ್ಯವಾಗಿ ನಾವು ಸರ್ವನಾಮ, ಗುಣವಾಚಕ ಮತ್ತು ಸಂಖ್ಯಾವಾಚಕಗಳನ್ನ ನೋಡ್ತೀವಿ. ಇವುಗಳು ಯಾವುದಕ್ಕೂ ಸ್ವತಂತ್ರವಾಗಿರುವಂತಹ ಲಿಂಗ ಇಲ್ಲ. ಆದರೆ ಮುಂದೆ ಬರುವಂತಹ ವಾಕ್ಯದ ವಿಶೇಷದ ಲಿಂಗವನ್ನೇ ಪಡ್ಕೊಂಡು ವಾಚ್ಯಲಿಂಗ ಅಂತ ಕರೆಸ್ಕೊಳ್ಳುತ್ತೆ. ಯಾವ ಥರ ಅಂತ ಅಂದರೆ, ಈಗ ಸರ್ವನಾಮಕ್ಕೆ ಒಂದು ಉದಾಹರಣೆಯನ್ನು ನೋಡಿ. ಸರ್ವನಾಮ ನೀನು ಅನ್ನೋ ಪದಕ್ಕೆ ನೀನು ತಂದೆ, ನೀನು ತಾಯಿ, ನೀನು ಮೃಗ. ಇಲ್ಲಿ ನೀನು ತಂದೆ ಅಂತಂದರೆ ಫಾದರ್, ಪುಲ್ಲಿಂಗ ಅಲ್ವಾ ಇದು. ನೆಕ್ಸ್ಟು ನೀನು ತಾಯಿ ಅಂದರೆ ಇದು ಸ್ತ್ರೀಲಿಂಗ. ನೀನು ಮೃಗ, ನೀನು ಪಶು ಅಂತಂದರೆ ಅದು ನಪುಂಸಕ ಲಿಂಗ. ಇಲ್ಲಿ ನೀನು ಅನ್ನೋ ಸರ್ವನಾಮ ಯಾವುದೇ ಲಿಂಗವನ್ನು ಸೂಚಿಸ್ತಾ ಇಲ್ಲ, ಬರೀ ನೀನು ಅಂತ ಅಷ್ಟೇ ಇದೆ, ಸ್ವತಂತ್ರವಾದಂತಹ ಲಿಂಗವನ್ನು ಇದು ಹೊಂದಿಲ್ಲ. ಆದರೆ ಈ ನೀನು ಲಿಂಗದ ಮುಂದೆ ಒಂದು ವಿಶೇಷವಾದಂತಹ ಲಿಂಗ ಬಂದಿದೆ ನೋಡಿ. ತಂದೆ ಅನ್ನೋ ಪುರುಷ ಲಿಂಗ ಬಂದಿದೆ, ತಾಯಿ ಅನ್ನೋ ಸ್ತ್ರೀ ಲಿಂಗ ಬಂದಿದೆ, ಮೃಗ ಅನ್ನೋ ನಪುಂಸಕ ಲಿಂಗ ಬಂದಿದೆ. ಹಾಗಾಗಿ ಈ ನೀನು ಸರ್ವನಾಮಕ್ಕೆ ವಿಶೇಷದ ಗುಣವಿಶೇಷಣ ಹೊಂದಿಕೆಯಾಗಿ ವಾಚ್ಯಲಿಂಗ ಅಂತ ಕರೆಸ್ಕೊಂಡಿದೆ. ನೀನು ತಂದೆ ಪುಲ್ಲಿಂಗ, ನೀನು ತಾಯಿ ಸ್ತ್ರೀಲಿಂಗ, ನೀನು ಮೃಗ ನಪುಂಸಕ ಲಿಂಗ. ಇನ್ನು ನೆಕ್ಸ್ಟ್ ಗುಣವಾಚಕ. ಆಗಲೇ ನೋಡಿದ್ದು ಸರ್ವನಾಮಕ್ಕೆ ಸಂಬಂಧಪಟ್ಟಿರುವಂಥ ಉದಾಹರಣೆಗಳು, ಈಗ ಗುಣವಾಚಕಕ್ಕೆ ಸಂಬಂಧಪಟ್ಟಿರುವಂಥ ಉದಾಹರಣೆಗಳನ್ನ ನೋಡೋಣ. ಗುಣವಾಚಕ ಅಂತಂದರೆ ಸಿಂಪಲ್ ಆಗಿ ಹೇಳಬೇಕು ಅಂದರೆ ವಸ್ತುವಿನ ಗುಣವನ್ನು ಸೂಚಿಸುವಂಥ ಶಬ್ದಕ್ಕೆ ಗುಣವಾಚಕ ಅಂತ ಕರಿತೀವಿ. ವಾಚ್ಯಲಿಂಗದಲ್ಲಿ ಅಥವಾ ವಿಶೇಷಾಧೀನ ಲಿಂಗದಲ್ಲಿ ಗುಣವಾಚಕಕ್ಕೆ ಉದಾಹರಣೆಗಳು ಒಳ್ಳೆಯ ಹುಡುಗ, ಒಳ್ಳೆಯ ಹುಡುಗಿ, ಒಳ್ಳೆಯ ಪುಸ್ತಕ. ಇಲ್ಲಿ ಒಳ್ಳೆಯ ಅನ್ನೋದು ಗುಣವಾಚಕ, ತುಂಬ ಚೆನ್ನಾಗಿದೆ ಅಲ್ವಾ, ಇದು ಒಳ್ಳೆಯ ಅಂದರೆ ತುಂಬ ಸೂಪರ್ ಆಗಿದೆ, ಚೆನ್ನಾಗಿದೆ ಅಂತ ಅರ್ಥ ಬರ್ತಾ ಇದೆ. ಒಳ್ಳೆಯ ಹುಡುಗ, ಹುಡುಗ ಅಂದರೆ ಅದು ಪುಲ್ಲಿಂಗ. ಹುಡುಗ ಯಾವ ಥರ ಇದ್ದಾನೆ? ಒಳ್ಳೆಯವನಾಗಿದ್ದಾನೆ, ಒಳ್ಳೆಯ ಹುಡುಗ, ಪುಲ್ಲಿಂಗ.
ನೆಕ್ಸ್ಟು ಒಳ್ಳೆಯ ಹುಡುಗಿ. ಹುಡುಗಿ ಯಾವ ಥರ ಇದ್ದಾಳೆ? ಒಳ್ಳೆಯವಳಾಗಿದ್ದಾಳೆ, ಚೆನ್ನಾಗಿದ್ದಾಳೆ, ಒಳ್ಳೆಯ ಹುಡುಗಿ, ಉತ್ತಮ ಗುಣವಂತೆ ಅಂತ ಅರ್ಥ. ಸ್ತ್ರೀಲಿಂಗಕ್ಕೆ ಬರುತ್ತೆ ಇದು. ನೆಕ್ಸ್ಟ್ ಒಳ್ಳೆಯ ಪುಸ್ತಕ. ಪುಸ್ತಕ ಯಾವ ಥರ ಇದೆ, ಚೆನ್ನಾಗಿದೆಯಾ ಅಂತ ಕೇಳಿದಾಗ ಹ್ಞೂ ಇದು ಒಳ್ಳೆ ಪುಸ್ತಕ ಅಂತ ಹೇಳ್ತೀವಲ್ಲ, ಓದ್ಬೋದು, ಓದ್ ನೋಡು ಅಂತ ಹೇಳ್ತೀವಿ. ಹಾಗಾಗಿ ಅದು ಒಳ್ಳೆಯ ಪುಸ್ತಕ. ಪುಸ್ತಕ ಅಂತಂದರೆ ಅದು ಸ್ತ್ರೀನೂ ಅಲ್ಲ ಪುರುಷನೂ ಅಲ್ಲ, ಹಾಗಾಗಿ ನಪುಂಸಕ ಲಿಂಗ. ನೋಡಿ, ಇಲ್ಲೂ ಸಹ ಒಳ್ಳೆಯ ಅನ್ನೋ ಗುಣವಾಚಕ ಯಾವುದೇ ಲಿಂಗವನ್ನು ಸೂಚಿಸ್ತಾ ಇಲ್ಲ. ಬದಲಾಗಿ ಅದರ ಮುಂದಿನ ಪದ ಹುಡುಗ, ಹುಡುಗಿ, ಪುಸ್ತಕ ಈ ಒಂದು ಪದಗಳು ಲಿಂಗವನ್ನು ಸೂಚಿಸ್ತಾ ಇದ್ದಾವೆ. ಈ ಗುಣವಾಚಕಗಳು ಅದರ ಮುಂದಿನ ಪದದ ವಿಶೇಷದಿಂದ ವಾಚ್ಯಲಿಂಗ ಅಥವಾ ವಿಶೇಷಾಧೀನ ಲಿಂಗ ಅಂತ ಕರೆಸ್ಕೊಳ್ಳುತ್ತೆ. ಅರ್ಥ ಆಗ್ತಿದೆ ಅಲ್ವಾ? ಇನ್ನು ನೆಕ್ಸ್ಟು ಮೂರನೇದು ಸಂಖ್ಯಾವಾಚಕ. ಇದಕ್ಕೆ ಉದಾಹರಣೆಗಳನ್ನ ನೋಡೋದಾದ್ರೆ ಸಂಖ್ಯೆ ಅಂತಂದ್ರೆ ಗೊತ್ತಿದೆ ಅಲ್ವಾ, ಒಂದು ಎರಡು ಮೂರಿಂದ ಎಷ್ಟು ಬೇಕಾದ್ರೂ ಸಂಖ್ಯೆಗಳು, ಇದನ್ನ ಸಂಖ್ಯಾವಾಚಕ ಅಂತ ಹೇಳಿದ್ದೆ. ಸಂಖ್ಯೆಯ ಅಂದ್ರೆ ಒಂದನೆಯ, ಎರಡನೆಯ, ಹತ್ತನೆಯ, ಇದು ಸಂಖ್ಯೆಯ ವಾಚಕ. ಸಂಖ್ಯಾವಾಚಕ ಅಂತಂದ್ರೆ ಈಗ ಉದಾಹರಣೆ ಮೂರು ಹುಡುಗರು, ಮೂರು ಹುಡುಗಿಯರು, ಮೂರು ಪುಸ್ತಕಗಳು, ಈ ಉದಾಹರಣೆ ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ಸಂಖ್ಯೆಯಲ್ಲಿ ನಾನು ಮೂರು ಅನ್ನೋ ಪದವನ್ನು ತಗೊಂಡಿದ್ದೀನಿ. ನೀವು ಏನು ಬೇಕಾದ್ರೂ ಬರ್ಕೊಳ್ಳಿ, ಹತ್ತು ಪುಸ್ತಕಗಳು, ಹತ್ತು ಹುಡುಗಿಯರು, ಹತ್ತು ಹುಡುಗರು, ಈ ಥರ ಏನು ಬೇಕಾದರೂ ಬರ್ಕೊಬೋದು. ಇಲ್ಲಿ ಮೂರು ಹುಡುಗರು ಅಂತಂದರೆ ಇದು ಪುಲ್ಲಿಂಗ, ಮೂರು ಹುಡುಗಿಯರು ಅಂತಂದರೆ ಸ್ತ್ರೀಲಿಂಗ, ಮೂರು ಪುಸ್ತಕಗಳು ಅಂತಂದರೆ ನಪುಂಸಕ ಲಿಂಗ. ಇಲ್ಲೂ ಸಹ ಸೇಮ್, ಮೂರು ಅನ್ನೋ ಸಂಖ್ಯಾವಾಚಕ ಯಾವುದೇ ಲಿಂಗವನ್ನು ಸೂಚಿಸ್ತಾ ಇಲ್ಲ, ಬದಲಾಗಿ ಅದರ ಮುಂದಿನ ಪದ ಹುಡುಗರು, ಹುಡುಗಿಯರು, ಪುಸ್ತಕಗಳು ಇದು ಲಿಂಗವನ್ನು ಸೂಚಿಸ್ತಾ ಇದ್ದಾವೆ. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ಈ ಥರ ಕ್ರಮವಾಗಿ. ಈ ಮೂರು ಅನ್ನೋ ಸಂಖ್ಯಾವಾಚಕ ಅದರ ಮುಂದಿನ ಪದದ ವಿಶೇಷದ ಲಿಂಗವನ್ನೇ ಪಡ್ಕೊತಾ ಇರೋದ್ರಿಂದ ಇದನ್ನು ಲಿಂಗವಾಚ್ಯ ಅಂತ ಕರಿತೀವಿ. ಅರ್ಥ ಆಗ್ತಿದೆ ಅಲ್ವಾ? ಇಲ್ಲಿ ಮುಖ್ಯವಾಗಿ ನಾವು ವಾಚ್ಯಲಿಂಗವನ್ನು ವಿಶೇಷಾಧೀನ ಲಿಂಗ ಅಂತಲೂ ಸಹ ಕರಿತೀವಿ. ಇದರಲ್ಲಿ ನಾವು ಸರ್ವನಾಮಗಳು, ಗುಣವಾಚಕಗಳು, ಸಂಖ್ಯಾವಾಚಕಗಳು ಈ ಮೂರನ್ನ ಕ್ರಮವಾಗಿಟ್ಕೊಂಡು ಲಿಂಗವನ್ನು ವಿಂಗಡಣೆ ಮಾಡ್ಕೊಬೇಕು. ಇವಿಷ್ಟನ್ನು ಸೇರಿಸ್ಕೊಂಡು ಕೇಶಿರಾಜ ಒಂಬತ್ತು ವಿಧಗಳು ಅಂತ ಹೇಳಿರೋದು. ಓಕೆನಾ? ಸರಿ, ನಮ್ಮ ಕನ್ನಡ ಭಾಷೆ ದ್ರಾವಿಡ ಮೂಲದಲ್ವಾ? ಮೂಲ ದ್ರಾವಿಡದಲ್ಲಿ ಲಿಂಗ ವಿಂಗಡಣೆ ಎರಡು ಬಗೆಯಲ್ಲಿ ಆಗುತ್ತೆ. ಯಾವುದು ಅಂದರೆ ಒಂದು ಮಹತ್ ವರ್ಗ, ಇನ್ನೊಂದು ಅಹಮತ್ ವರ್ಗ. ಇದು ತುಂಬ ಮುಖ್ಯವಾಗಿರುವಂಥ ಟಾಪಿಕ್ಕು. ಈಸಿ ಅಂತ ಅನ್ಸಿದ್ರು ಸಹ ಒಂದೊಂದ್ಸಲ ಕನ್ಫ್ಯೂಸ್ ಆಗ್ಬಿಡುತ್ತೆ. ಇದು ತುಂಬ ಮುಖ್ಯವಾಗಿರುವಂತಹ ಟಾಪಿಕ್ಕು, ಯಾಕಂದರೆ ಎಕ್ಸಾಮಲ್ಲಿ ತುಂಬ ಸಲ ಎರಡು ಪ್ರಶ್ನೆ ಅಂತೂ ಕೇಳೇ ಕೇಳಿರ್ತಾರೆ. ಲಿಂಗ ಒಂಬತ್ತು ತೆರಂ ಇದು ಯಾರ ಹೇಳಿಕೆ ಅಂತ ಕೇಳ್ತಾರೆ ಕೇಶಿರಾಜಂದು. ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂದರೆ ಲಿಂಗ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು. ಹಾಗೆ ಮಹತ್ವರ್ಗ ಅಹಮತ್ ವರ್ಗ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂದರೆ ಇದು ಸಹ ಲಿಂಗ ವಿವಕ್ಷೆಗೆ ಅಥವಾ ಲಿಂಗ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು ಅಂತ ಬರಿಬೇಕು. ಮೂಲ ದ್ರಾವಿಡದಲ್ಲಿ ಲಿಂಗ ವಿಂಗಡಣೆಯನ್ನು ಎರಡು ಪ್ರಕಾರವಾಗಿ ಅಂತ ಹೇಳಿದೆ ಅಲ್ವಾ, ಮಹತ್ವರ್ಗ ಮತ್ತು ಅಹಮತ್ ವರ್ಗ ಅಂತ. ಮಹತ್ ಅಂದರೆ ಅದು ಉನ್ನತ ವರ್ಗ ಅಂತ ಅರ್ಥ.
ಇದರಲ್ಲಿ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ಸೇರ್ಕೊಂಡಿದೆ.
ಅಹಮತ್ ವರ್ಗ ಅಂದರೆ ಅದೊಂದು ಸ್ವಲ್ಪ ಉನ್ನತ ವರ್ಗಕ್ಕಿಂತ ಸ್ವಲ್ಪ ಡೌನಲ್ಲಿರೋದು. ಅಲ್ಲಿ
ನಪುಂಸಕಲಿಂಗವನ್ನು ಸೇರಿಸ್ತೀವಿ. ಎಲ್ಲ ಜೀವ ಇರುವಂತಹ ಪ್ರಾಣಿಗಳು ಹಾಗೆ ನಿರ್ಜೀವ ವಸ್ತುಗಳು ಇಲ್ಲಿ ಕಂಡುಬರುತ್ತೆ ಅಹಮತ್ ವರ್ಗದಲ್ಲಿ. ನೋಡಿ, ಇಲ್ಲಿ ದ್ರಾವಿಡ ಭಾಷೆಗಳಲ್ಲಿ ಲಿಂಗ ವಿವಕ್ಷೆ ಮಾಡಬೇಕಾದ್ರೆ ಯಾವುದೇ ಸ್ತ್ರೀ ಪುರುಷ ಭೇದ ಭಾವವನ್ನು ನೋಡ್ತಾ ಇಲ್ಲ. ಅವ್ರು ನೋಡ್ತಿರೋದೇನು, ಬುದ್ಧಿಶಕ್ತಿ ಆಧಾರವಾಗಿ ಇಟ್ಕೊಂಡು ಚೇತನ ಅಚೇತನ ವಸ್ತುಗಳು ಹಾಗೆ ಬುದ್ಧಿಶಕ್ತಿ ಹೊಂದಿರುವಂತಹ ಜೀವಿಗಳು ಅಂತ ವಿಂಗಡಣೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ಮಹತ್ ವರ್ಗದಲ್ಲಿ ಬಂದರೆ ನಪುಂಸಕಲಿಂಗ ಅನ್ನೋದು ಅಹಮತ್ ವರ್ಗಕ್ಕೆ ಸೇರುತ್ತೆ.
ಇವ್ರು ಯಾವ ರೀತಿ ಪುಲ್ಲಿಂಗ ಸ್ತ್ರೀಲಿಂಗವನ್ನು ಗುರುತಿಸ್ತಾ ಇದ್ರು ಅಂತ ಅಂದರೆ, ಆ ಮೂಲ ದ್ರಾವಿಡದಲ್ಲಿ ಅಳ್ ಅನ್ನೋ ಸ್ತ್ರೀ ಸೂಚಕ ಪ್ರತ್ಯಯ ಹಾಗೆ ಔ ಅನ್ನೋ ಪುರುಷ ಸೂಚಕ ಪ್ರತ್ಯಯ ಇತ್ತಂತೆ. ಎಲ್ಲಿದು? ಮೂಲ ದ್ರಾವಿಡ ಭಾಷೆಯಲ್ಲಿ. ಆ ಮೂಲ ದ್ರಾವಿಡ ಭಾಷೆ ಮುಂದಕ್ಕೆ ಅನೇಕ ವಿಧಗಳಾಗಿ ವಿಂಗಡಣೆ ಆಗುತ್ತಲ್ಲ, ಆಗ ಈ ಅಳ್ ಅನ್ನೋ ಪ್ರತ್ಯಯ ದಕ್ಷಿಣ ದ್ರಾವಿಡ ಭಾಷೆಯಲ್ಲಿ ಹಾಗೆ ಉಳ್ಕೊಂಡು ಅಳ್ ಅನ್ನೋದು ಸ್ತ್ರೀಲಿಂಗ ಅಂತ ಇಲ್ಲೂ ಸಹ ಅದೇ ರೀತಿ ಬಂತು. ಅಳ್ ಅಂದರೆ ಅವಳ್ ಅಂತ ಅರ್ಥ ಬರುತ್ತೆ. ಇನ್ನು ಅವು ಅಂತಂದರೆ ಪುರುಷವಾಚಕದಲ್ಲಿ ಅವನ್, ಅವರ್ ಅಂತ ನಾವು ಬಳಕೆ ಮಾಡ್ಕೊತೀವಲ್ಲ, ಅದೇ ಥರ ನಾವು ಸಹ ಬಳಕೆ ಮಾಡ್ಕೊತೀವಿ. ಇದಕ್ಕೆಲ್ಲ ಮೂಲ ಯಾವುದು? ಸ್ತ್ರೀಲಿಂಗ ಪುಲ್ಲಿಂಗಕ್ಕೆ ಅಂತಂದರೆ ಮೂಲ ದ್ರಾವಿಡವೇ. ಬಂದನು ಅಂದರೆ ಪುಲ್ಲಿಂಗ, ಬಂದಳು ಅಂದರೆ ಸ್ತ್ರೀಲಿಂಗ, ಬಂದಿತು ಅಂದರೆ ನಪುಂಸಕ ಲಿಂಗ. ಒಟ್ಟಿನಲ್ಲಿ ದ್ರಾವಿಡ ಭಾಷೆಗಳಲ್ಲಿ ಲಿಂಗ ನಿರ್ಣಯವನ್ನು ಮಾಡಬೇಕು ಅಂತಂದರೆ ಸಜೀವ, ನಿರ್ಜೀವ, ಗಂಡು, ಹೆಣ್ಣು ಇದನ್ನು ಗಮನದಲ್ಲಿ ಇಟ್ಕೊಂಡು ಮಾಡ್ತಾ ಇರಲಿಲ್ಲ. ಬದಲಾಗಿ ಬುದ್ಧಿಶಕ್ತಿಯನ್ನು ಆಧಾರವಾಗಿ ಇಟ್ಕೊಂಡು ಈ ಲಿಂಗ ನಿರ್ಣಯವನ್ನು ಯಾವ ಲಿಂಗ ಅಂತ ಪತ್ತೆ ಹಚ್ತಾ ಇದ್ರು. ಈಗ ನಮ್ಮ ಕನ್ನಡದಲ್ಲೂ ಸಹ ಇದೇ ಥರನೇ ನೋಡ್ತಾ ಇದ್ದೀವಿ. ಪುರುಷರೆಲ್ಲ ಪುಲ್ಲಿಂಗದಲ್ಲಿ, ಸ್ತ್ರೀಯರೆಲ್ಲ ಸ್ತ್ರೀಲಿಂಗದಲ್ಲಿ, ಉಳಿದೆಲ್ಲವೂ ನಪುಂಸಕಲಿಂಗದಲ್ಲಿ. ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ನಾಯಿ ಅನ್ನವನ್ನು ತಿನ್ನುತ್ತದೆ, ಕೂಸು ಅನ್ನವನ್ನು ತಿನ್ನುತ್ತದೆ, ನೆಲ ನೀರನ್ನು ಹೀರುತ್ತದೆ. ಮೂರು ಉದಾಹರಣೆ ಕೊಟ್ಟೆ ಅಲ್ವಾ? ಇದರಲ್ಲಿ ನಾಯಿ, ಕೂಸು, ನೆಲ ಈ ಮೂರು ಪದವನ್ನು ಗಮನಿಸಿ. ನಾಯಿ ಅನ್ನೋದು ಪ್ರಾಣಿ ವರ್ಗಕ್ಕೆ ಸೇರಿದ್ದು, ಕೂಸು ಅನ್ನೋದು ಮನುಷ್ಯ ವರ್ಗಕ್ಕೆ ಸೇರಿದ್ದು, ನೆಲ ಅನ್ನೋದು ನಿರ್ಜೀವ ವಸ್ತು. ಒಂದು ಪ್ರಾಣಿ ಇದೆ, ಒಂದು ಮನುಷ್ಯ ಜೊತೆಗೆ ಸಂಬಂಧಪಟ್ಟಿದ್ದಿದೆ, ಇನ್ನೊಂದು ನಿರ್ಜೀವ ವಸ್ತು. ಈ ಮೂರನ್ನು ನಾವು ಏನಂತ ಕರಿತೀವಿ? ನಪುಂಸಕ ಲಿಂಗ ಅಂತ ಕರಿತೀವಲ್ವಾ? ಇದು ನಾವು ಬುದ್ಧಿಶಕ್ತಿಯಿಂದ ಮಾಡ್ಕೊಂಡಿರುವಂತಹ ಲಿಂಗ. ಯಾವುದೇ ಭೇದವನ್ನು ಮಾಡದೆ ಈ ಮೂರು ವಾಕ್ಯವನ್ನು ಒಂದೇ ಥರದಲ್ಲಿ ಕಾಣ್ತಾ ಇದ್ದೀವಿ, ಒಂದೇ ಥರದಲ್ಲಿ ಬಳಕೆ ಮಾಡಿದ್ದೀವಿ ನಪುಂಸಕ ಲಿಂಗದಲ್ಲಿ. ಇಲ್ಲಿವರೆಗೆ ನಾವು ಲಿಂಗ ವ್ಯವಸ್ಥೆಯ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ಕಲೆ ಹಾಕಿದ್ದೀವಿ. ಒಂದ್ಸಲ ಕ್ವಿಕ್ ಲುಕ್ ನೋಡ್ಕೊಂಬರೋದಾದ್ರೆ, ಕೇಶಿರಾಜ ಲಿಂಗ ಒಂಬತ್ತು ತೆರಂ ಅಂತ ಹೇಳಿದರೆ ಅವರ ಪ್ರಕಾರ ಒಂಬತ್ತು ಲಿಂಗಗಳಿದ್ದಾವೆ. ನಮ್ಮ ಕನ್ನಡದಲ್ಲಿ ಮೂರು ಲಿಂಗಗಳಿದ್ದಾವೆ. ಯಾವ್ಯಾವುದು ಅಂದರೆ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಒಂಬತ್ತು ಲಿಂಗಗಳು ಯಾವುದು ಅಂದರೆ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಪುನ್ ನಪುಂಸಕಲಿಂಗ, ಸ್ತ್ರೀ ನಪುಂಸಕಲಿಂಗ, ನಿತ್ಯ ನಪುಂಸಕಲಿಂಗ ಹಾಗೂ ವಿಶೇಷಾಧೀನ ಲಿಂಗ ಅಥವಾ ವಾಚ್ಯಲಿಂಗ. ಪುರುಷರನ್ನ ಕುರಿತು ಪುಲ್ಲಿಂಗ, ಇದರಲ್ಲಿ ದುರ್, ಸತ್, ಕು, ಸು ಈ ಥರ ಅಕ್ಷರ ಸ್ಟಾರ್ಟ್ ಆಗುವಂತಹ ಉದಾಹರಣೆಗಳನ್ನ ಗಮನದಲ್ಲಿ ಇಟ್ಕೊಳ್ಳೇಬೇಕು. ನೆಕ್ಸ್ಟು ಸ್ತ್ರೀಯರನ್ನ ಕುರಿತು ಸ್ತ್ರೀಲಿಂಗ, ಕವಯಿತ್ರಿ, ರಾಣಿ, ಉಷಾ, ತಾಯಿ, ಪರಿಣಿತೆ ಇದೆಲ್ಲ ಸ್ತ್ರೀಲಿಂಗ. ಇನ್ನು ಎಲ್ಲ ನಿರ್ಜೀವ ವಸ್ತುಗಳು, ಪ್ರಾಣಿ ಪಕ್ಷಿಗಳು ನಪುಂಸಕಲಿಂಗದಲ್ಲಿ ಬರಿಬೇಕು. ಗ್ರಹಗಳು ಅಂದರೆ ಪುನ್ ನಪುಂಸಕಲಿಂಗ, ದೇವತೆಗಳ ಹೆಸರು ಅಂತಂದರೆ ಸ್ತ್ರೀ ನಪುಂಸಕಲಿಂಗ. ಯಾವಾಗಲೂ ಸದಾಕಾಲ ನಪುಂಸಕಲಿಂಗ ಆಗೇ ಇರೋದು ನಿತ್ಯ ನಪುಂಸಕಲಿಂಗ. ಸರ್ವನಾಮ, ಗುಣವಾಚಕ, ಸಂಖ್ಯಾವಾಚಕಗಳು ತಮ್ಮ ಮುಂದಿನ ವಾಕ್ಯದ ವಿಶೇಷದ ಲಿಂಗವನ್ನು ಪಡ್ಕೊಂಡು ಲಿಂಗವಾಚ್ಯ ಅಂತ ಕರೆಸ್ಕೊಳ್ಳುತ್ತೆ. ಇನ್ನು ನೆಕ್ಸ್ಟ್ ಮೂಲ ದ್ರಾವಿಡದಲ್ಲಿ ಎರಡು ರೀತಿಯ ಲಿಂಗಗಳು, ಒಂದು ಮಹತ್ವರ್ಗ, ಇನ್ನೊಂದು ಅಹಮತ್ ವರ್ಗ. ಇವಿಷ್ಟು ಮಾಹಿತಿ ಲಿಂಗ ವ್ಯವಸ್ಥೆಗೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದ ಮಾಹಿತಿ.
ಲಿಂಗದ ಬಗ್ಗೆ ತಿಳ್ಕೊಂಡ್ಮೇಲೆ ನಾವು ವಚನದ ಬಗ್ಗೆನೂ ತಿಳ್ಕೊಳ್ಳೇಬೇಕು. ಯಾಕಂದರೆ ಯಾವುದೇ ಭಾಷೆಯಲ್ಲಿ ಲಿಂಗ ವ್ಯವಸ್ಥೆ ಇದೆ ಅಂತಂದರೆ ಅದ್ರ ಜೊತೆಗೇ ವಚನ ವ್ಯವಸ್ಥೆನೂ ಸಹ ಇದ್ದೇ ಇರುತ್ತೆ. ಇದು ಒಂದು ಭಾಷೆಯ ಸಾರ್ವತ್ರಿಕ ನಿಯಮ ಅಂತಲೇ ಕರೆಸ್ಕೊಂಡಿದೆ. ಈ ಲಿಂಗ ಮತ್ತು ವಚನಗಳು ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ಭಾಷೆಯ ವಾಕ್ಯ ವ್ಯವಸ್ಥೆಯನ್ನು ಮತ್ತು ಅರ್ಥ ವ್ಯವಸ್ಥೆಯನ್ನು ಸ್ಪಷ್ಟೀಕರಣ ಮಾಡುತ್ತೆ. ಹಾಗಾಗಿ ಇದು ಒಂದನ್ನೊಂದು ಬಿಟ್ಕೊಡೋದೇ ಇಲ್ಲ, ಯಾವಾಗಲೂ ಜೊತೆಯಲ್ಲೇ ಇರುತ್ತೆ. ಹಾಗಿದ್ರೆ ಈ ವಚನ ಅಂತಂದರೆ ಏನು? ನಮಗೆ ಒಂದರ್ಥ ಗೊತ್ತು, ವಚನ ಅಂದರೆ ಭಾಷೆ, ಆಣೆ ಮಾಡೋದು ಅಂತ ಅರ್ಥ. ವಚನ ಕೊಡ್ತಾ ಇದ್ದೀನಿ ಅಂತಾರಲ್ಲ ಅದು. ಈ ವಚನ ಅಂತಂದರೆ ಏನು? ವ್ಯಾಕರಣದಲ್ಲಿ ವಚನ ಅಂತಂದರೆ ಸಂಖ್ಯೆಯನ್ನು ತಿಳಿಸುವಂತಹ ಪ್ರತ್ಯಯವನ್ನು ನಾವು ವಚನ ಅಂತ ಕರಿತೀವಿ. ಏನು ಸಂಖ್ಯೆ ಅಂತಂದರೆ ಎಷ್ಟು ಜನಗಳಿದ್ದಾರೆ, ಎಷ್ಟು ವಸ್ತು ಇದ್ದಾವೆ, ಆ ಒಂದು ಸಂಖ್ಯೆಯನ್ನು, ಒಂದು ಪ್ರಮಾಣವನ್ನು ಸೂಚಿಸುವಂತಹ ಪ್ರತ್ಯಯವನ್ನು ನಾವು ವಚನ ಅಂತ ಕರಿತೀವಿ. ನಮ್ಮ ಕನ್ನಡದಲ್ಲಿ ಎರಡು ವಿಧದ ವಚನಗಳು ಬರ್ತವೆ, ಒಂದು ಏಕವಚನ ಮತ್ತೊಂದು ಬಹುವಚನ. ಏಕವಚನ ಅಂತಂದರೆ ಒಂದು ವಸ್ತುವನ್ನು ಸೂಚಿಸುವಂತಹ ಪ್ರತ್ಯಯ ರೂಪಕ್ಕೆ ಏಕವಚನ ಅಂತ ಕರಿತೀವಿ. ಇವು ಪ್ರಕೃತಿ ರೂಪದಲ್ಲೇ ಇರುತ್ತೆ. ಯಾವ ರೀತಿ ನಾಮ ಪ್ರಕೃತಿ ಇದೆಯಲ್ವಾ, ಸೇಮ್ ಅದೇ ಥರನೇ ಬರುತ್ತೆ. ಉದಾಹರಣೆಗೆ ನಾನು, ನೀನು, ಅದು, ಮರ, ಊರು, ಕವಿ, ಮನೆ, ತಂದೆ, ಇದೆಲ್ಲ ಏಕವಚನ. ಇನ್ನು ಸೆಂಟೆನ್ಸಲ್ಲಿ ಹೇಳಬೇಕು ಅಂತಂದರೆ ಒಂದು ಹಣ್ಣು ಕೊಡು, ನಾನು ಬಂದೆ, ನೀನು ಹೋಗುತ್ತೀಯಾ, ಅದು ನನ್ನ ಪೆನ್ನು. ನೋಡಿ, ಈ ಥರ ಒಂದೇ ಒಂದು ವಸ್ತುವನ್ನು ಸೂಚಿಸುವಂಥ ಪ್ರತ್ಯಯವನ್ನು ನಾವು ಏಕವಚನ ಅಂತ ಕರಿತೀವಿ. ಇನ್ನು ಬಹುವಚನ ಅಂತಂದರೆ ಈಗಾಗಲೇ ಅರ್ಥ ಆಗಿದೆ ನಿಮಗೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುವನ್ನು ಸೂಚಿಸುವಂಥ ಪ್ರತ್ಯಯವನ್ನು ನಾವು ಬಹುವಚನ ಅಂತ ಕರಿತೀವಿ. ಈ ಬಹುವಚನದ ಪ್ರತ್ಯಯಗಳು ಯಾವುದು ಅಂತಂದರೆ ಗಳು, ಅರು, ಕಳು, ದಿರು, ವು, ಇರು. ಹಳಗನ್ನಡದಲ್ಲಿ ಗಳ್, ಅರ್ ಇವುಗಳನ್ನ ಬಳಕೆ ಮಾಡ್ತಾರೆ. ಇಲ್ಲಿ ಒಂದು ಚಾರ್ಟ್ ಕೊಟ್ಟಿದ್ದೀನಿ ನೋಡಿ, ಏಕವಚನದಲ್ಲಿ ಮತ್ತು ಬಹುವಚನ ಪ್ರತ್ಯಯಗಳು ಸೇರಿಸಿ ಬಹುವಚನ ಏನಾಗುತ್ತೆ ಅಂತ. ಏಕವಚನದಲ್ಲಿ ನಾವು ಮಹಾಜನ ಅಂತ ಕರೆದ್ರೆ ಬಹುವಚನದಲ್ಲಿ ಗಳು, ತೇ ಸೇರ್ಬಿಟ್ಟು ಮಹಾಜನಗಳು, ಮಹಾಜನತೆ ಅಂತ ಬಹುವಚನ ಆಗುತ್ತೆ. ಏಕವಚನದಲ್ಲಿ ಹಿರಿಯ ಅಂತ ಕರೆದ್ರೆ ಬಹುವಚನದ ಅರು ಪ್ರತ್ಯಯ ಸೇರಿಕೊಂಡು ಬಹುವಚನದಲ್ಲಿ ಹಿರಿಯರು ಅಂತ ಆಯಿತು. ಏಕವಚನ ಮಗು ಅಂತ ಕರೆದ್ರೆ ಬಹುವಚನದಲ್ಲಿ ಕಳು ಅನ್ನೋ ಪ್ರತ್ಯಯ ಸೇರಿಕೊಂಡು ಮಕ್ಕಳು ಆಯಿತು. ಏಕವಚನದಲ್ಲಿ ಅಮ್ಮ ಅಂತ ಕರೆದ್ರೆ ಬಹುವಚನ ಪ್ರತ್ಯಯ ದಿರು, ಇರು ಸೇರಿಕೊಂಡು ಅಮ್ಮಂದಿರು ಅಂತ ಆಯಿತು. ನೆಕ್ಸ್ಟ್ ಏಕವಚನ ನಾನು ಅಂತಾದರೆ ಬಹುವಚನ ಪ್ರತ್ಯಯ ವು ಸೇರಿಕೊಂಡು ನಾವು ಅಂತ ಆಯಿತು. ಇನ್ನು ಹಳಗನ್ನಡದ ಪ್ರತ್ಯಯ ಗಳ್, ಅರ್ ಇದನ್ನು ಸೇರಿಸ್ಕೊಂಡ್ರೆ ಏಕವಚನದಲ್ಲಿ ವೀರ, ಅರ್ ಪ್ರತ್ಯಯ ಸೇರಿಕೊಂಡು ವೀರರ್. ನೆಕ್ಸ್ಟ್ ಮುನಿ, ಇದು ಏಕವಚನ, ಬಹುವಚನ ಪ್ರತ್ಯಯ ಗಳ್ ಸೇರಿಕೊಂಡು ಮುನಿಗಳ್. ಇನ್ನೊಂದಷ್ಟು ಉದಾಹರಣೆ ನೋಡಿ. ನಾನು ಇದು ಏಕವಚನ, ನಾವು ಅನ್ನೋದು ಬಹುವಚನ, ನೀನು ಅನ್ನೋದು ಏಕವಚನ, ನೀವು ಅನ್ನೋದು ಬಹುವಚನ, ಅದು ಅನ್ನೋದು ಏಕವಚನ, ಅವು ಅನ್ನೋದು ಬಹುವಚನ, ಮರ ಅನ್ನೋದು ಏಕವಚನ, ಮರಗಳು ಅನ್ನೋದು ಬಹುವಚನ, ಕವಿ ಅನ್ನೋದು ಏಕವಚನ, ಕವಿಗಳು ಅನ್ನೋದು ಬಹುವಚನ, ಅಜ್ಜ ಅನ್ನೋದು ಏಕವಚನ, ಅಜ್ಜಂದಿರು ಅನ್ನೋದು ಬಹುವಚನ.
ಈ ಥರ ನೀವೇ ಇನ್ನೂ ಅನೇಕ ಪಟ್ಟಿಗಳನ್ನ ಮಾಡ್ತಾ ಹೋಗಿ. ಇಲ್ಲಿ ಬಹುವಚನ ಪ್ರತ್ಯಯ ಕೊಟ್ಟಿದ್ದೀನಲ್ವ, ಇದೇ ಬರುತ್ತೆ, ಬೇಕಾದ್ರೆ ನೀವು ಪಟ್ಟಿ ಮಾಡಿ ನೋಡಿ. ನೋಡಿ, ಇವು ನಮ್ಮ ಕನ್ನಡದಲ್ಲಿ ಎರಡು ವಿಧಗಳು ಅಲ್ವಾ? ಹಾಗೆ ಸಂಸ್ಕೃತದಲ್ಲಿ ಮೂರು ವಿಧಗಳು ಬರ್ತವೆ. ವಚನದಲ್ಲಿ ಮೂರು ವಿಧಗಳು ಸಂಸ್ಕೃತ ಭಾಷೆಯಲ್ಲಿ. ಯಾವ್ಯಾವುದು ಅಂತಂದರೆ ಒಂದು ಏಕವಚನ, ಎರಡು ದ್ವಿವಚನ, ಮೂರು ಬಹುವಚನ. ಏಕವಚನ ಈಗಾಗಲೇ ತಿಳ್ಕೊಂಬಿಟ್ಟಿದ್ದೀವಿ. ಒಂದು ವಸ್ತುವನ್ನು ಸೂಚಿಸುವಂಥ ಪ್ರತ್ಯಯ ರೂಪಕ್ಕೆ ನಾವು ಏಕವಚನ ಅಂತ ಕರಿತೀವಿ. ನಾನು, ನೀನು, ಅದು, ಮರ, ಊರು, ಕವಿ, ಮನೆ, ತಂದೆ ಇದೆಲ್ಲ ಏಕವಚನ. ಸೇಮ್ ನಮ್ಮ ಕನ್ನಡದಲ್ಲಿ ಯಾವ ಥರ ಇದೆಯೋ ಇಲ್ಲೂ ಅದೇ ಥರನೇ ಏಕವಚನ. ಬದಲಾಗೋದು ಎಲ್ಲಿ ಅಂತಂದರೆ ನಮ್ಮ ಕನ್ನಡದಲ್ಲಿ ಬಹುವಚನ ಅಂದರೆ ಎರಡು, ಎರಡಕ್ಕಿಂತ ಹೆಚ್ಚು ಅಂತ ಹೇಳಿದ್ವಿ ಅಲ್ಲ, ಇಲ್ಲಿ ಎರಡು ಅಂತಂದರೆ ಅದು ದ್ವಿವಚನ, ಎರಡಕ್ಕಿಂತ ಹೆಚ್ಚು ಅಂತಂದರೆ ಅದು ಬಹುವಚನ. ನೋಡಿ, ಬೇಕಿದ್ರೆ ದ್ವಿವಚನ, ಎರಡು ವಸ್ತುಗಳನ್ನು ಸೂಚಿಸುವಂಥ ಪ್ರತ್ಯಯವನ್ನು ನಾವು ದ್ವಿವಚನ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಕಣ್ಣುಗಳು, ಕಿವಿಗಳು, ಕೃಷ್ಣಾರ್ಜುನರು, ಕೈಗಳು, ತೋಳುಗಳು ಇತ್ಯಾದಿ. ಒಬ್ಬ ಮನುಷ್ಯನಿಗೆ ಎಷ್ಟು ಕಣ್ಣಿರುತ್ತೆ? ಎರಡು ಕಣ್ಣಿರುತ್ತೆ, ಅವೆರಡು ಜೊತೆಯಾಗಿರುತ್ತೆ ಅಲ್ವಾ? ಒಬ್ಬ ಮನುಷ್ಯನಿಗೆ ಎಷ್ಟು ಕಿವಿ ಇರುತ್ತೆ? ಎರಡು ಕಿವಿ ಇರುತ್ತೆ, ಜೊತೆಯಾಗೇ ಇರುತ್ತೆ. ಎರಡು ಕೈಗಳಿರುತ್ತೆ, ಎರಡು ತೋಳುಗಳಿರುತ್ತೆ. ಕೃಷ್ಣ ಮತ್ತು ಅರ್ಜುನ ಪ್ರಾಣ ಸ್ನೇಹಿತರು, ಹಾಗಾಗಿ ಅವರನ್ನು ನಾವು ಕೃಷ್ಣಾರ್ಜುನರು ಅಂತ ಕರಿತೀವಿ. ಇವೆಲ್ಲ ದ್ವಿವಚನಕ್ಕೆ ಉದಾಹರಣೆ, ಎರಡು ವಸ್ತುವನ್ನು ಸೂಚಿಸುವಂಥ ಪ್ರತ್ಯಯ ದ್ವಿವಚನ. ಇನ್ನು ನೆಕ್ಸ್ಟು ಬಹುವಚನ. ಹಲವು ವಸ್ತುಗಳನ್ನು, ಎರಡಕ್ಕಿಂತ ಹೆಚ್ಚಿನ ವಸ್ತುಗಳನ್ನು ಸೂಚಿಸುವಂಥ ಪ್ರತ್ಯಯವನ್ನು ನಾವು ಬಹುವಚನ ಅಂತ ಸಂಸ್ಕೃತದಲ್ಲಿ ಕರಿತೀವಿ. ಉದಾಹರಣೆಗೆ ತಾಯಿಯಂದಿರು, ಮರಗಳು, ಅಜ್ಜಂದಿರು, ನವರಸಗಳು, ತ್ರಿಲೋಕಗಳು, ನಾಲ್ಕು ವೇದಗಳು ಇತ್ಯಾದಿ. ಇಲ್ಲಿ ಏನು ಹೇಳಿದ್ವಿ? ದ್ವಿವಚನ ಅಂದರೆ ಎರಡು ವಸ್ತುಗಳು, ಬಹುವಚನ ಅಂದರೆ ಎರಡಕ್ಕಿಂತ ಹೆಚ್ಚು, ಎರಡರ ಮೇಲೆ ಎಷ್ಟಾದರೂ ಇರ್ಬೋದು. ತಾಯಿಯಂದಿರು ಎಷ್ಟಿದಾರೋ ಗೊತ್ತಿಲ್ಲ, ಒಟ್ಟಲ್ಲಿ ಎಲ್ಲರನ್ನೂ ಸೇರಿಸಿ ತಾಯಿಯಂದಿರು. ಮರಗಳು, ಎಷ್ಟೊಂದು ಮರ ಇದ್ದಾವೆ, ಹಲವಾರು ಮದ ಹಲವಾರು ಮರಗಳಿದ್ದಾವೆ, ಹಾಗಾಗಿ ಮರಗಳು ಅಂತ ಬಹುವಚನದಲ್ಲಿ ಕರಿತೀವಿ. ಅಜ್ಜಂದಿರು, ನಮ್ಮಜ್ಜ, ನಿಮ್ಮಜ್ಜ, ಇನ್ನು ಯಾರ್ಯಾರ್ದೋ ಅಜ್ಜಗಳೆಲ್ಲ ಒಟ್ಟಿಗೆ ಇದ್ದಾರಲ್ಲ, ಅವ್ರನ್ನ ಅಜ್ಜಂದಿರು ಅಂತ ಕರಿತೀವಿ. ಇನ್ನು ನವರಸಗಳು, ಒಂಬತ್ತು ರಸಗಳಿದಾವಲ್ಲ, ಒಂಬತ್ತು, ಇಲ್ಲಿ ಹಲವು ಅಲ್ವಾ, ಇದು ಒಂದಲ್ಲ, ಎರಡಲ್ಲ, ಮೂರಲ್ಲ, ಒಂಬತ್ತು ರಸಗಳಿದಾವೆ, ಹಾಗಾಗಿ ಇದನ್ನ ಬಹುವಚನ ಅಂತ ಕರಿಬೋದು. ಇನ್ನು ತ್ರಿಲೋಕ, ಎರಡಕ್ಕಿಂತ ಹೆಚ್ಚಿನ ವಸ್ತುವನ್ನು ಸೂಚಿಸುವಂಥ ಪ್ರತ್ಯಯವನ್ನು ನಾವು ಬಹುವಚನ ಅಂತ ಹೇಳಿದ್ವಿ. ಇಲ್ಲಿ ತ್ರೈಲೋಕ ಅಂದರೆ ತ್ರಿಲೋಕ ಅಂತಲೇ ಅರ್ಥ ಬರುತ್ತೆ, ಹಾಗಾಗಿ ಈ ತ್ರಿಲೋಕ ಅನ್ನೋದು ಬಹುವಚನ, ಮೂರು ಲೋಕವನ್ನು ಒಳಗೊಂಡಿರೋದು ಅಂತ ಅರ್ಥ ತ್ರಿಲೋಕ ಅಂತ ಅಂದರೆ. ನೆಕ್ಸ್ಟ್ ನಾಲ್ಕು ವೇದಗಳು, ಋಗ್ವೇದ, ಯಜುರ್ವೇದ, ಅಥರ್ವಣ ವೇದ, ಸಾಮವೇದ. ಈ ನಾಲ್ಕು ವೇದಗಳು ಇದು ಹಲವು ವಸ್ತು ಅಂತ ಆಯ್ತಲ್ವಾ, ಇದು ಬಹುವಚನ. ಸಂಸ್ಕೃತ ವಚನದಲ್ಲಿ ಏಕವಚನ ಅಂತಂದರೆ ಒಂದೇ ವಸ್ತುವನ್ನು ಒಳಗೊಂಡಿರಬೇಕು, ದ್ವಿವಚನ ಅಂದರೆ ಎರಡು ವಸ್ತುವನ್ನು ಮಾತ್ರ ಒಳಗೊಂಡಿರಬೇಕು, ಬಹುವಚನ ಅಂದರೆ ಎರಡಕ್ಕಿಂತ ಹೆಚ್ಚು ಎಷ್ಟು ಬೇಕಾದರೂ ಒಳಗೊಂಡಿರ್ಬೋದು. ಈ ಥರ ನಾವು ನೋಡ್ತೀವಿ. ಆದರೆ ನಮ್ಮ ಕನ್ನಡದಲ್ಲಿರೋದೇ ಎರಡು ವಚನಗಳು, ಒಂದು ಏಕವಚನ ಮತ್ತೊಂದು ಬಹುವಚನ.
ಓಕೆ ಫ್ರೆಂಡ್ಸ್, ಇವತ್ತಿನ ತರಗತಿಯಲ್ಲಿ ನಾವು ಲಿಂಗ ವ್ಯವಸ್ಥೆ ಮತ್ತು ವಚನಗಳು ಇಷ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಈ ವಚನದಲ್ಲಿ ವಚನ ಪಲ್ಲಟ ಅಂತ ಕೂಡ ಬರುತ್ತೆ, ಅದ್ರ ಬಗ್ಗೆ ಮಾಹಿತಿ ನಿಮಗೆ ಬೇಕು ಅಂದರೆ ಹೇಳ್ತೀನಿ, ಓಕೆನಾ? ಇವತ್ತಿನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.